ಅವ್ರು ಯಾರು ಪೊಲೀಸ್ನವರು ಗುಂಡಿನ ಆ ಮಕ್ಳ ಮೇಲೆ ಗುಂಡು ಹೊಡೆದಿದ್ದಾರೆ, ಅವ್ರಿಗೆ ಅಮಾನತ್ ಮಾಡಬಾರ್ದು, ಅವ್ರಿಗೆ ಡಿಸ್ಮಿಸ್, ಸರ್ಕಾರ ಅವ್ರ ಕೆಲಸದಿಂದನೇ ವಜಾ ಮಾಡಬೇಕು. ಇದು ನಮ್ಮ ಒತ್ತಾಯ. ಅವ್ರಿಗೂ ಕೂಡ ಯಾವ ರೀತಿ ಸಾಮಾನ್ಯ ಜನಕ್ಕೆ ಜೈಲ್ಗೆ ಹಾಕ್ತಾರೆ, ಅದೇ ರೀತಿ ಅವ್ರಿಗೂ ಕೂಡ ಜೈಲ್ ಕಟ್ಟಬೇಕು ಅನ್ನೋದು ನಮ್ಮ ಒತ್ತಾಯ.
ಸಂಭಲ್ನ ಗೋಲಿಬಾರ್ನಲ್ಲಿ ಪ್ರಾಣ ಕಳೆದುಕೊಂಡವರ ಕುಟುಂಬಸ್ಥರಿಗೆ ತಲಾ ಐವತ್ತು ಲಕ್ಷ ಪರಿಹಾರ ನೀಡಬೇಕು, ಎಸ್ಡಿಪಿಐ ಒತ್ತಾಯ. ಪ್ರಾರ್ಥನಾ ಸ್ಥಳ ಸಂರಕ್ಷಣಾ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆಯ ವಿರುದ್ಧ ಇಂದು ತುಮಕೂರು ನಗರದಲ್ಲಿ ಎಸ್ಡಿಪಿಐ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಬಿಜಿಎಸ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ Social Democratic Party of India ಜಿಲ್ಲಾಧ್ಯಕ್ಷರಾದ ಉಮ್ರುದ್ದೀನ್ ಅವರು ಮಾತನಾಡಿ, ಉತ್ತರ ಪ್ರದೇಶದ ಸಂಭಲ್ನಲ್ಲಿ ಶಾಹಿ ಜುಮ್ಮಾ ಮಸೀದಿಯ ಸರ್ವೆ ನಡೆಸಲು ಅನುಮತಿ ನೀಡಿರುವುದು ಸಾವಿರದ ಒಂಬೈನೂರ ತೊಂಬತ್ತೊಂದರ ಪ್ರಾರ್ಥನಾ ಸ್ಥಳ ಸಂರಕ್ಷಣಾ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆ ಆಗಿರುತ್ತದೆ ಹಾಗೂ ಪ್ರತಿವಾದಿಗಳ ವಾದವನ್ನು ಮಂಡಿಸಲು ಅವಕಾಶ ನೀಡದೆ ಇರುವುದು ನ್ಯಾಯಾಲಯದ ನಿಯಮಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಹಾಗಿದ್ದರೂ ಅಲ್ಲಿನ ನಿವಾಸಿಗಳು ಮತ್ತು ಮಸೀದಿ ಆಡಳಿತ ಸಮಿತಿಯವರು ಒಂದು ಬಾರಿ ಸಭೆ ನಡೆಸಲು ಅವಕಾಶ ನೀಡಿ ಸಹಕರಿಸಿದ್ದು, ಮತ್ತೊಂದು ಬಾರಿ ಸರ್ವೆ ನಡೆಸಲು ಪೂರ್ವ ಸೂಚನೆ ಇಲ್ಲದೆ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದ್ದು, ಇದನ್ನರಿತ ಸ್ಥಳೀಯರು ಪ್ರತಿಭಟನೆ ನಡೆಸುವಾಗ ಪೊಲೀಸರು ಏಕಾಏಕಿ ಗೋಲಿಬಾರ್ ನಡೆಸಿ ಐದು ಜನರ ಹತ್ಯೆ ನಡೆಸಿದ್ದಾರೆ. ಈ ಪ್ರಕರಣದ ಸಲುವಾಗಿ ನಾವುಗಳು ರಾಷ್ಟ್ರಪತಿಯವರಿಗೆ ಈ ದೂರನ್ನು ಸಲ್ಲಿಸುತ್ತಿದ್ದೇವೆ. ಈ ಪ್ರಕರಣದ ಬಗ್ಗೆ ನಿಷ್ಪಕ್ಷಪಾತ ತನಿಖೆ ನಡೆಸಿ ತಪ್ಪಿತಸ್ಥರ ಅಧಿಕಾರಿಗಳನ್ನು ಶಿಕ್ಷೆಗೆ ಒಳಪಡಿಸಬೇಕು. ಗೋಲಿಬಾರ್ನಲ್ಲಿ ಪ್ರಾಣ ಕಳೆದುಕೊಂಡವರ ಮನೆಯವರಿಗೆ ತಲಾ ಐವತ್ತು ಲಕ್ಷ ಪರಿಹಾರವನ್ನು ನೀಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರು ಅಲೀಂ ಉಲ್ಲಾ ಶರೀಫ್, ಪ್ರಧಾನ ಕಾರ್ಯದರ್ಶಿ ಶಾಫಿ ಉಲ್ಲಾ ಖಾನ್, ಕಾರ್ಯದರ್ಶಿ ಅಶ್ರಫ್ ಮತ್ತು ಜಿಲ್ಲಾ ಸಮಿತಿ ಸದಸ್ಯರಾದ ಮಖ್ತಿಯಾರ್ ಅಹಮದ್, ಅಫ್ಸರ್ ಪಾಷಾ, ಮಹಬೂಬ್ ಪಾಷಾ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಮುಸ್ಲಿಂ ಸಮುದಾಯದ ನಾಯಕರು ಉಪಸ್ಥಿತರಿದ್ದರು.
ಆದ್ರೆ ಅವ್ರ ಮೇಲಿಲ್ಲ, ಅಮಾಯಕ ಹುಡುಗರ ಮೇಲೆ ಅವ್ರು ಗೋಲಿಬಾರ್ ಮಾಡೋದು, ಅವ್ರ ಪ್ರಾಣ ತೆಗೆಯೋದು, ಮತ್ತೆ ಉಲ್ಟಾ ಹೋಗಿ ಅವ್ರಿಗೆ ನಾನ್ನೂರಿಂದ ಐನೂರು ಜನಗಳಿಗೆ ಅವ್ರ ಮೇಲೇನೆ ತಗೊಂಡೋಗಿದೆ ಕೇಸ್ಗಳು ಹಾಕೋದು. ಇದು ಎಲ್ಲಿ ತನಕ ನ್ಯಾಯ? ಏನಿದು ನ್ಯಾಯನ? ಈ ದೇಶದಲ್ಲಿ ನಮಗೇನು ಸಮಾನತೆ ಇಲ್ವಾ? ಏನ್ ಈ ದೇಶದ ನಾವು ನಾಗರಿಕರಲ್ವಾ? ಏನ್ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ನಾವೇನ್ ಪ್ರಾಣ ಕೊಟ್ಟಿಲ್ವಾ? ನಮ್ಮ ಹಿರಿಯರು ಪ್ರಾಣ ಕೊಟ್ಟಿದ್ದಾರೆ, ನಮ್ಮ ಹಿರಿಯರು ಪ್ರಾಣ ಕೊಟ್ಟಿದ್ದಾರೆ. ನಮ್ಮ ಹಿರಿಯರು ಈ ದೇಶಕ್ಕೆ ಕೊಟ್ಟಿರುವಂತ ಪ್ರಾಣ, ಈ ದೇಶಕ್ಕೆ ಕೊಟ್ಟಿರುವಂತ ತ್ಯಾಗವನ್ನು ನಾವು ಯಾವತ್ತೂ ಮರೆಯಲ್ಲ. ಇಲ್ಲಿ ಎಲ್ಲರೂ ಸಮಾನತೆಯಿಂದ ಬಾಳ್ಬೇಕು. ನಮ್ಮ Social Democratic Party of India ವತಿಯಿಂದ ನಮ್ಮ ಇದೇ ಕನಸು. ನಾವೆಲ್ಲಿ ಯಾವ ರೀತಿ ದೇಶ ಸ್ವಾತಂತ್ರ್ಯ ಪಡೆದಾಗ ಎಲ್ಲರೂ ಒಂದಾಗಿ ಇಲ್ಲಿಂದ ಬ್ರಿಟಿಷರಿಗೆ ಓಡಿಸಿ ಎಲ್ಲರೂ ಒಂದಾಗಿ ನಾವು ಬಾಳ್ತಿತ್ತು, ಅದೇ ರೀತಿ ಬಾಳ್ಬೇಕನ್ನೋದು ನಮ್ಮ ಒಂದು ಕನಸು. ಆದ್ರೆ ಈ ಕೋಮುವಾದಿ ಎಲ್ಲೆಲ್ಲಿ ಈ ಸರ್ಕಾರ, ಬಿಜೆಪಿ ಸರ್ಕಾರ ಯಾವ ಯಾವ ರಾಜ್ಯದಲ್ಲಿ ಇದೆ ಅಲ್ಲೆಲ್ಲ ಒಂದೊಂದು ಸಮಸ್ಯೆ ಉಂಟು ಮಾಡ್ತಾ ಇದೆ. ಆದ್ರೆ ಈ ಪ್ರಜಾಪ್ರಭುತ್ವ ಈ ಪ್ರಜಾಪ್ರಭುತ್ವ ದೇಶದಲ್ಲಿ ಈ ಒಂದು ಆಗ್ತಿರೋ ಅನ್ಯಾಯದ ವಿರುದ್ಧ ಇವತ್ತು ಏಕಾಂಗಿಯಾಗಿ ಹೋರಾಟ ಮಾಡ್ತಿರೋಂತ ಪಕ್ಷ ಇದ್ರೆ ಅದು ನಮ್ಮ Social Democratic Party of India. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ರೀತಿ ಉಗ್ರ ಸ್ವರೂಪವನ್ನು ಪಡ್ಕೊಂಡೆ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ. ಇದು ಪದೇ ಪದೇ ಹೇಳುವಂತದ್ದಲ್ಲ. ಇದೇ ರೀತಿ ನಮ್ಮ ಮೇಲೆ ದೌರ್ಜನ್ಯ ಆಗ್ತಿದೆ, ಇದೇ ರೀತಿ ನಮ್ಮ ಮಕ್ಕಳಿಗೆ ಕೊಲ್ತಾ ಇದ್ರೆ, ಇದೇ ರೀತಿ ನಮ್ಮ ಮಸೀದಿಗಳ ಮೇಲೆ ಗುರಿ ಪಡಿಸ್ತಾ ಇದ್ರೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ ಅನ್ನೋದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಜಿಂದಾಬಾದ್ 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 S D P I ಜಿಂದಾಬಾದ್ S D P I ಜಿಂದಾಬಾದ್ ಮುರ್ದಾಬಾದ್ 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 ಯುಪಿ ಗವರ್ಮೆಂಟ್ ಮುರ್ದಾಬಾದ್ ಯುಪಿ ಗವರ್ಮೆಂಟ್ ಮುರ್ದಾಬಾದ್ ಯೋಗಿ ಸರ್ಕಾರ ಮುರ್ದಾಬಾದ್ ಯೋಗಿ ಸರ್ಕಾರ ಮುರ್ದಾಬಾದ್ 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 ಬುಲ್ಡೋಸರ್ ಸರ್ಕಾರ ಮುರ್ದಾಬಾದ್.
ನಮ್ಮ Social Democratic Party of India ವತಿಯಿಂದ ನಾವು ತುಮಕೂರು ನಗರ ಟೌನ್ ಹಾಲಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ಈ ಪ್ರತಿಭಟನೆ ಮಾಡುವಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ಯಾವ ರೀತಿ ನವೆಂಬರ್ ಇಪ್ಪತ್ನಾಲ್ಕರಲ್ಲಿ ಸಂಬಲ್ ಯು ಪಿ ಸರ್ಕಾರ ಯು ಪಿನಲ್ಲಿ ಸಂಬಲ್ ಇಲಾಖೆಯಲ್ಲಿ ಶಾಹಿ ಜಾಮಿಯಾ ಮಸೀದಿಯನ್ನು ಆ ಸರ್ವೆ ನೆಪದಲ್ಲಿ ಹೋಗಿ ಆ ನಾ ಐದು ಜನ ಯುವಕರ ಮೇಲೆ ಆ ಗುಂಡಿನ ದಾಳಿ ಮಾಡಿ ಗೋಲಿ ಫೈರ್ ಮಾಡಿ ಐದು ಜನ ಯುವಕರನ್ನು ಕೊಂದಾಕಿದ್ದಾರೆ. ಅದರ ಅಂಗವಾಗಿ ಖಂಡಿಸಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಏನಿವತ್ತು ನಮಗೆ ಒಂದು ಕಾನೂನು ಕೂಡ ಇದೆ, ಸಾವಿರದ ಒಂಬೈನೂರು ಪ್ಲೇಸಸ್ ವರ್ಷಿಪ್ ಆ್ಯಕ್ಟ್ ಅಂತ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಒಂದು ಕಾನೂನಿದೆ. ಏನು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಸಿಕ್ಕ ನಂತರ ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಲ್ಲಿ ಅದರ ಹಿಂದೆ ಏನೇನು ಯಾವ ರೀತಿ ಅದು ಮಸೀದಿನೇ ಆಗಲಿ, ಅದು ದೇವಸ್ಥಾನನೇ ಆಗಿರಲಿ, ಅದು ದರ್ಗಾ ಆಗಿರಲಿ, ಇಲ್ಲ ಚರ್ಚ್ ಆಗಿರಲಿ, ಗುರುದ್ವಾರ ಆಗಿರಲಿ, ಯಾವ್ದು ಯಾವ ರೀತಿ ಯಥಾಸ್ಥಿತಿ ಏನಿದೆ ಅದೇ ರೀತಿ ಕಾಪಾಡಬೇಕು. ಯಾವುದು ಬಾಬರಿ ಮಸೀದಿ ಹೊರತುಪಡಿಸಿ ಅದೇ ರೀತಿ ಬೇರೆದು ಯಾವುದಕ್ಕೂ ಯಾವುದೇ ಒಂದು ಯಾರೇ ಒಂದು ಅರ್ಜಿ ಹಾಕಿದ್ರು ಕೂಡ ಆ ಅರ್ಜಿಗೆ ಯಾವುದು ಮಾನ್ಯತೆ ಇಲ್ದಲೆ ಅದೇ ಯಥಾಸ್ಥಿತಿ ಕಾಪಾಡಬೇಕಂತ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಾನೂನು ಕೂಡ ಇದ್ರೂ ಕೂಡ ಏನ್ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಹತ್ತೊಂಬತ್ತನೇ ತಾರೀಕು ಒಬ್ರು ಹೋಗಿ ಒಂದು ವ್ಯಕ್ತಿ ಅರ್ಜಿ ಹಾಕ್ತಾರೆ, ಈ ಇಲ್ಲಿ ದೇವಸ್ಥಾನ ಇತ್ತು ಅಂತ. ಆದ್ರೆ ಅದೇ ದಿನ ಆದೇಶ ನ್ಯಾಯಾಧೀಶರು ಆದೇಶ ಕೊಡ್ತಾರೆ. ಅದೇ ದಿನ ಅದೇ ದಿನ ಎಲ್ಲ ಸರ್ವೆನೂ ಆಗೋಗ್ಬಿಡ್ತೈತೆ. ಹತ್ತೊಂಬತ್ತನೇ ತಾರೀಕು ಹೋಗಿ ಸರ್ವೆ ಮಾಡಿದಾಗ ಯಾವುದೇ ಗಲಭೆ ಇರಲಿಲ್ಲ, ಶಾಂತಿಯುತವಾಗಿ ಸರ್ವೆ ಮಾಡೋದಕ್ಕೆ ಅವಕಾಶ ಕೊಟ್ಟರು, ಸರ್ವೆ ಮಾಡ್ಕೊಂಡು ಬಂದ್ರು. ಆದ್ರೂ ಕೂಡ ಆಮೇಲೆ ತಿರ್ಗಾ ಒಂದಿನ ಗ್ಯಾಪ್ ಸಿಕ್ಕ ನಂತರ ಇಪ್ಪತ್ನಾಲ್ಕನೇ ತಾರೀಕಿಗೆ ಒಂದ್ ಸಂಚು ರೂಪಿಸಿದ್ರು. ಯಾವ ರೀತಿ ನಾವು ಗಲಭೆ ಅಲ್ಲಿ ಮಾಡ್ಬೇಕು, ಯಾವ ರೀತಿ ಅಲ್ಲೋಗಿ ಅವರು ಯುವಕರಿಗೆ ಪ್ರಚೋದನೆ ಕೊಟ್ಟು ಈ ಯಾವ ರೀತಿ ಅವ್ರ ಮೇಲೆ ನಾವು ದೌರ್ಜನ್ಯ ಮಾಡ್ಬೇಕಂತ ಈ ಒಂದು ಎಲ್ಲ ಪ್ರೀ ಪ್ಲಾನ್ ಮಾಡಿ ಯಥಾಸ್ಥಿತಿ ಒಂದು ಸಂಚು ರೂಪಿ ಇಪ್ಪತ್ನಾಲ್ಕನೇ ತಾರೀಕು ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಆರೂವರೆಗೆ ಹೋಗ್ತಾರೆ. ನಿಜವಾಗ್ಲೂ ಹೋದಂತ ಅಧಿಕಾರಿಗಳಿಗಾಗಿರ್ಬೋದು ಮತ್ತೆ ಯು ಪಿ ಪೊಲೀಸ್ ಅಧಿಕಾರಿಗಳಿಗಾಗಿರ್ಬೇಕು, ನಾಚಿಕೆ ಆಗ್ಬೇಕು. ಬೆಳಿಗ್ಗೆ ಆರೂವರೆಗೆ ಹೋಗಿ ಅಲ್ಲಿ ಹೋಗಿ ಗಲಭೆ ಸೃಷ್ಟಿ ಮಾಡಿ ಅಲ್ಲಿ ಜನಗಳ ಮೇಲೆ ಅವ್ರು ತಾಂಬಂದಿದೆ ಕಲ್ ತೂರಾಟ ಮಾಡಿದ್ರು ಅಂತ ಹೋಗಿ ಅವ್ರ ಮೇಲೆ ಗೋಲಿಬಾರ್ ಮಾಡಿ ಐದ್ ಜನ ಯುವಕರಿಗೆ ಕೊಂದಾಕಿದ್ದಾರೆ. ಇವತ್ತು ನಾವು Social Democratic Party of India ವತಿಯಿಂದ ನಾವು ಖಂಡಿಸ್ತೀವಿ. ಮತ್ತೆ ನಮ್ಮ ಒತ್ತಾಯ ಏನಂದ್ರೆ ನಮ್ಗೆ ಐದ್ ಜನಕ್ಕೆ ನ್ಯಾಯಯುತವಾಗಿ ಏನ್ ಅವ್ರಿಗೆ ಪರಿಹಾರ ಕೊಡ್ಬೇಕು, ಅವ್ರಿಗೆ ಪರಿಹಾರ ಐ ಒಬ್ಬನಿಗೆ ಐವತ್ತೈವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ಬೇಕು ಅನ್ನೋದು ನಮ್ಮ ಪಕ್ಷದ ವತಿಯಿಂದ ನಾವು ಒತ್ತಾಯಿಸ್ತಾ ಇದ್ದೀವಿ. ಇದೇ ರೀತಿ ಮತ್ತೊಂದು ಪ್ಲೇಸಸ್ ವರ್ಷಿಪ್ ಆಕ್ಟ್ ಅದಕ್ಕೆ ತಗೊಂಡು ಯಾವುದೇ ಒಂದು ಯಾವುದೇ ಒಂದು ಅದು ದೇವಸ್ಥಾನಕ್ಕೆ ಆಗ್ಲಿ ಮಸೀದಿಗೆ ಆಗ್ಲಿ ಯಾವುದೇ ರೀತಿ ಮುಂದೆ ನಡೀಕೂಡ್ದು ಅನ್ನೋದು ನಮ್ಮ ಒಂದು ಒತ್ತಾಯ. ಅದಕ್ಕೆ ನೇರ ಹೊಣೆ ಅಲ್ಲಿನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ. ಅವ್ರು ಯಾರು ಪೊಲೀಸ್ನವರು ಗುಂಡಿನ ಮಕ್ಕಳ ಮೇಲೆ ಗುಂಡು ಹೊಡೆದಿದ್ದಾರೆ ಅವ್ರಿಗೆ ಅಮಾನತ್ ಮಾಡಬಾರ್ದು, ಅವ್ರಿಗೆ ಡಿಸ್ಮಿಸ್ ಸರ್ಕಾರ ಅವ್ರ ಕೆಲಸದಿಂದನೇ ವಜಾ ಮಾಡಬೇಕು. ಇದು ನಮ್ಮ ಒತ್ತಾಯ. ಅವ್ರಿಗೂ ಕೂಡ ಯಾವ ರೀತಿ ಸಾಮಾನ್ಯ ಜನಕ್ಕೆ ಜೈಲ್ಗೆ ಹಾಕ್ತಾರೆ ಅದೇ ರೀತಿ ಅವ್ರಿಗೂ ಕೂಡ ಜೈಲ್ ಕಟ್ಟಬೇಕು ಅನ್ನೋದು ನಮ್ಮ ಒತ್ತಾಯ.